ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗ್ತಾನ ಅನ್ನೋ ನಂಬಿಕೆ ನನಗಿದೆ. ಫೇಲ್ ಅನ್ನೋ ಶಬ್ದ ಅವನ ಹತ್ರನೇ ಸುಳಿಯೋದಿಲ್ಲ. ಆದ್ರೆ ಇದರ ಮಧ್ಯೆ ನನ್ನ ಮದುವೆ ಬಗ್ಗೆ ಮಾತಾಡೋದು ಶುದ್ಧ ತಪ್ಪು ನೋಡೋಣ ನೀನು.
ಶಿವಣ್ಣ, ನಿಜವಾಗಲೂ ನೀನು ಅದೃಷ್ಟವಂತ. ಯಾಕೆಂದರೆ ತೋಟದಲ್ಲೊಂದು ಅರಳಿ ನಿಂತ ಸಂಪಿಗೆ ಹೂವಿನಂತೆ ನಿನ್ನ ಮನೆಯಲ್ಲೊಂದು ಬೆಳೆದು ನಿಂತಿದೆ ನಿನ್ನ ಮುದ್ದು ತಂಗಿ ಜ್ಯೋತಿ. ಮನುಷ್ಯನಿಗೆ ಆಸರ ಬೇಸರ ಸಹಜ. ಅದರಲ್ಲಿ ಸಮಭಾಗಿಯಾಗಿ ಹಂಚಿಕೊಂಡು ನಿನಗೊಂದು ನಿಜ ಜೀವವಿದೆ. ನನ್ನಂತೆ ನೀನು ಅನಾಥನಲ್ಲ, ನನ್ನಂತ ದುಷ್ಟನೂ ನೀನಲ್ಲ.
ಅಳಬೇಡ ಕಾಳಿಂಗ, ಯಾಕೆ ಮನಸ್ಸು ಮುನಿಸಿಕೊಂಡು ಮಾತನಾಡುತ್ತಿರುವೆ? ನಿನ್ನ ಜೀವನದ ಕಥೆ ನನಗೆ ಚೆನ್ನಾಗಿ ಗೊತ್ತು. ಪಾಪ, ಏನು ಅರಿಯದ ನಿನ್ನ ತಂದೆ ತಾಯಿಗಳು ಆ ಧನಿಕ ಧರ್ಮರಾಜನ ಕೆಟ್ಟ ಕೃತಿಗೆ ಸಿಲುಕಿ ಒಂದೇ ಏಟಿಗೆ ಬಲಿಯಾಗಬೇಕಾಯ್ತು. ವಿಧಿ ಲಿಖಿತ ಅವರನ್ನಾಗೇ ಮಾಡಿತು. ಇರಲಿ, ಅದಕ್ಕೇಕೆ ನೀನು ಮರುಗಬೇಕು? ಏಕೆ ನಿನಗೆ ಆತ್ಮೀಯರಾಗಿ ನಾವಿಲ್ಲವೇ? ಈ ನಮ್ಮ ಮನೆ ಇಲ್ಲವೇ? ಮರುಗು ಮುಕ್ಕಳಿಸುವಾಗ ಮನುಷ್ಯನನ್ನು ಸಂತೈಸುವುದುಂಟು, ಆದರೆ ಅದನ್ನು ಹಂಚಿಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ ಕಾಳಿಂಗ, ಸಾಧ್ಯ.
ಇದೇನಣ್ಣ, ನೀವಿಬ್ರು ಒಂದ್ ರೀತಿ ವಿಚಿತ್ರವಾಗಿ ಮಾತಾಡ್ತಾ ಇದ್ರಲ್ಲ. ನೀವು ಮಾತಾಡೋ ಮಾತು ನನಗೆ ಒಂದು ಕೂಡ ಅರ್ಥವಾಗ್ತಾ ಇಲ್ಲ. ಕಾಳಿಂಗನ ಜೀವನದಲ್ಲಿ ಅದೇನೋ ದೊಡ್ಡ ದುರಂತ ನಡೆದಂತೆ ಕಾಣಿಸ್ತಾ ಇದೆ. ಕಾಳಿಂಗನ ದುಃಖ ದುಮ್ಮಳಿಸೋದನ್ನ ನೋಡ್ತಾ ಇದ್ರೆ ಏನಾಗಿದೆ ಅಂತ ನನಗೂ ಸ್ವಲ್ಪ ತಿಳಿಸಿ ಹೇಳ್ಬಾರ್ದು.
ಏನು ಇಲ್ಲ ಬಿಡಮ್ಮ ಜ್ಯೋತಿ, ಒಬ್ಬ ಮಾನವನಿಗಿರಬೇಕಾದ ಕಷ್ಟ ಸುಖ ನನ್ನ ಜೀವನದಲ್ಲಿಯೂ ಇದೆ. ಏನೋ ಮನಸ್ಸಿಗೆ ಬೇಜಾರಾದಾಗ ವ್ಯಥೆ ಪಡೋದೊಂದು ನನ್ನ ರೂಢಿಯಾಗಿ ಬಿಟ್ಟಿದೆ ಅಮ್ಮ.
ಜ್ಯೋತಿ, ಈ ಕಾಳಿಂಗ ಇಷ್ಟು ಬೆಳೆದು ದೊಡ್ಡವನಾಗಬೇಕಾದರೆ ಇವನ ಮಾತಾಪಿತ ಹಿತ ರಕ್ಷಣೆಯಿಂದಲ್ಲ, ಬಂಧು ಬಾಂಧವರ ಸಹಾಯದಿಂದಲೂ ಅಲ್ಲ, ಕಾಡಿನ ಒಂದು ಆಲದ ಮರ ಬೆಳೆದು ವನ್ಯ ಪ್ರಾಣಿಗಳಿಗೆ ನೆರಳು ಕೊಡುವಂತೆ ಇವನದು ಒಂದು ಜೀವನಮ್ಮ.
ಅಂದರೆ ಕಾಳಿಂಗ ನನಗೆ ಈ ಸ್ಥಿತಿ ಬರಲು ಕಾರಣ?
ಮತ್ಯಾವ ಕಾರಣ? ಈ ಊರಲ್ಲಿ ಯಮರಾಜನಂತೆ ಸೊಕ್ಕಿನಿಂದ ನೀತಿ ತಪ್ಪಿ ನಡೆಯುತ್ತಿರುವ ಆ ಧನಿಕ ಧರ್ಮರಾಜ ನನ್ನ ಹೆತ್ತ ಮಾತಾಪಿತರ ಪ್ರಾಣ ತೆಗೆದಿದ್ದಲ್ಲದೆ ನನ್ನ ಆಸ್ತಿ ಪಾಸ್ತಿ ಮನೆಯೆಲ್ಲ ತನ್ನಂತೆ ಮಾಡಿಕೊಂಡು ಬಿಟ್ಟ. ನನ್ನ ತಾಯಿ ಹೃದಯ ವೇದನೆಯಿಂದ ಬಳಲುವುದನ್ನು ನೋಡಲಾರದೆ, ನನ್ನ ತಂದೆ ಬಡತನದ ಬವಣೆಯಲ್ಲಿ ಬಿದ್ದು ಬಳಲಾಡಲಾರದೆ ನೇಣು ಹಾಕಿಕೊಂಡು ಪ್ರಾಣ ಬಿಟ್ಟ. ಅಂದಿನಿಂದ ನಾನು ಅನಾಥನಾದೆ ನಮ್ಮ, ಅನಾಥನಾದೆ.
ಅಳಬೇಡ ಕಾಳಿಂಗ, ಅಳಬೇಡ. ಬೇಡುಂಡ ಬಾಯಿ ನಾಡವ ಖಂಡಿತ ಎನ್ನುವ ಹಾಗೆ ಆ ಪರಮಾತ್ಮ ಕಾಲಕ್ಕೆ ತಕ್ಕಾಗೆ ಕುಣಿಯಲು ಹಚ್ಚಿದ್ದಾನೆ. ಆದರೆ ಕುಣಿಯುವ ಹೆಜ್ಜೆಯಲ್ಲಿ ತಾಳ ತಪ್ಪಿ ನೆಲಕ್ಕೆ ಬಿದ್ದರೆ ನೀಟಾದ ಡೊಂಕು ಮುರಿಯುವುದು ಕುಣಿಯುವರೇ ಹೊರತು ನೋಡುವರದಲ್ಲ. ನೋಡು, ಎಣ್ಣೆ ಇರುವ ತನಕ ಮಾತ್ರ ದೀಪ ಉರಿಯುತ್ತದೆ. ಎಣ್ಣೆ ತೀರದ ಬಳಿಕ ತಾನೇ ನಂದಿ.
ಶಿವಣ್ಣ, ನನಗಿರುವುದು ಒಂದೇ ಒಂದು ದೊಡ್ಡ ಚಿಂತೆ ಅಂದರೆ ನನ್ನ ವಂಶವನ್ನೇ ನರಕಗುಂಡದಲ್ಲಿ ನೂಕಿ ಅಷ್ಟೈಶ್ವರ್ಯದ ಅಧಿಪತಿಯಾಗಿ ಸ್ವರ್ಗದ ಸಿಂಹಾಸನವನ್ನೇ ಏರಿ ಕುಳಿತ ಆ ಧನಿಕ ಧರ್ಮರಾಜನ ರುಂಡ ನಿದ್ದೆ ಇಲ್ಲ, ನೀರಡಿಕೆ ಇಲ್ಲ. ಎದ್ದರೂ ಅದೇ ಚಿಂತೆ, ಬಿದ್ದರೂ ಅದೇ ಚಿಂತೆ. ಆ ಚಿಂತೆಯಿಂದ ಚೇತರಿಸಿಕೊಳ್ಳಬೇಕಾದರೆ ಕಾಲ ಮಿಂಚಬೇಕು ಶಿವಣ್ಣ, ಕಾಲ ಮಿಂಚಬೇಕು.
ಈ ಕಲಿಯುಗ ಬಹಳ ಕೆಟ್ಟು ಹೋಗಿದೆ ಕಾಳಿಂಗ. ಆ ಪರಮಾತ್ಮ
ನಮ್ಮನ್ನು ಕಾಲಕ್ಕೆ ತಕ್ಕಂತೆ,
ಆ ಪರಮಾತ್ಮ ಕಾಲಕ್ಕೆ ತಕ್ಕಾಗೆ ನಮ್ಮನ್ನು ಕುಣಿಯಲು ಹಚ್ಚುತ್ತಾನೆ. ಆದರೆ ಕುಣಿಯುವ ಹೆಜ್ಜೆಯಲ್ಲಿ ತಾಳ ತಪ್ಪಿ ನೆಲಕ್ಕೆ ಬಿದ್ದರೆ ನೀಟಾದ ಟೊಂಕು ಮುರಿಯುವುದು ಕುಣಿಯುವರದ ಹೊರತು ನೋಡುವರದಲ್ಲ. ನೋಡು, ಎಣ್ಣೆ ಇರುವ ತನಕ ಮಾತ್ರ ದೀಪ ಉರಿಯುತ್ತದೆ. ಎಣ್ಣೆ ತೀರಿದ ಬಳಿಕ ತಾನೇ ನಂದಿ ಹೋಗುತ್ತದೆ.
ಆ ಧರ್ಮರಾಜನ ನಂದಾದೀಪ ನಂದಬೇಕಾದರೆ ಈ ಕಾಳಿಂಗನೇ ಕೈ ಎತ್ತಿ ನಿಲ್ಲಬೇಕು. ಬಡತನದ ಭಾಗ್ಯದ ಎಲೆ ಬಾಳಿಗೆ ನಾನೊಂದು ಹೊಸ ದೀಪ ಹಚ್ಚಲೇಬೇಕು. ಶ್ರೀಮಂತರ ಅಟ್ಟಹಾಸಕ್ಕೆ ಸವಾಲು ಹಾಕಿ ಸೇಡಿನ ಕಿಡಿ ನಾನಾಗಬೇಕು. ನಮ್ಮಂತ ಬಡವರ ಮನೆಯ ಮಾನಿನಿಯರ ಮಾನ ಕಳೆಯುವ ಹೀನ ಕುಲದ ಕಾಮ ಪಿಶಾಚಿಗಳ ದೌರ್ಜನ್ಯ ದಿನ ದಿನ ಹೆಚ್ಚುತ್ತಾನೆ. ಸಮಾಜದ ಕಣ್ಣಿಗೆ ಮಣ್ಣೆರಿಚಿ ಒಳ್ಳೆಯವರಂತೆ ನಟಿಸುವ ಅಂತ ಗೋಮುಖ ವ್ಯಾಘ್ರಗಳ ಸೊಕ್ಕನ್ನು ಮುರಿದು ಸಿಕ್ಕ ಹಾಗೆ ತಲಿಸಿ ಸಂತೋಷ ಪಡುವುದೇ ಈ ಕಾಳಿಂಗನ ಕ್ರಾಂತಿ.
ಹೌದಣ್ಣ, ಹೆಣ್ಣಿನ ಬಾಳಿನಲ್ಲಿ ನಡೆಯುತ್ತಿರೋ ಅನ್ಯಾಯಕ್ಕೆ ಮಂಗಳ ಹಾಡ್ಬೇಕಾದ್ರೆ ಅದು ನಿಮ್ಮಂತವರಿಂದಲೇ ಸಾಧ್ಯ. ಅದಕ್ಕಾಗಿ ಆ ದೇವರಲ್ಲಿ ನಾನು ಬೇಡಿಕೊಳ್ಳೋದೊಂದೇ, ನಿಮಗೆ ಧೈರ್ಯ, ಸ್ಥೈರ್ಯ, ಆತ್ಮಶಕ್ತಿಯನ್ನು ಕೊಟ್ಟು ಸರ್ವತಾ ಕಾಪಾಡ್ಲಿ ಅಂತ ಆ ದೇವರಲ್ಲಿ ನಾನು ಕೋರಿಕೆ ಇಟ್ಕೊಳ್ಳುತ್ತೇನೆ.
ಅಂತೂ ಅಣ್ಣ ತಂಗಿ ಇಬ್ಬರು ಕೂಡಿ ಆ ದುಷ್ಟ ಶಕ್ತಿಯನ್ನು ಆದಿಶಕ್ತಿಯಂತೆ ತುಳಿದಾಯಿತು. ಇರಲಮ್ಮ, ನಮಗೆ ಬಹಳ ಹಸಿವಾಗಿದೆ, ಬುತ್ತಿ ಬಿಚ್ಚಿ ಕೊಡು. ನಾನು ಕಾಳಿಂಗ ಇಬ್ಬರು ಕೂಡಿ ಊಟ ಮಾಡುತ್ತೇವೆ.
ಅನ್ಕೊಂಡಿದ್ದೆ ನಾನು, ನೀನು ಇಷ್ಟೊಂದು ಚೀರಾಡೋದು ನೋಡಿದ್ರೆ ಅನ್ಕೊಂಡಿದ್ದೆ ಅಣ್ಣನಿಗೆ ಹಸಿವಾಗಿ ಈ ರೀತಿ ಚೀರಾಡ್ತಿದ್ದಾನೆ ಅಂತ ಹೇಳಿ. ಅಣ್ಣ ಬಂದು ಬಹಳ ಹೊತ್ತಾಯ್ತು, ಬನ್ನಿ ಆ ಗಿಡದ ನೆರಳಿಗೆ ಹತ್ರ ಕೂತ್ಕೊಂಡು ನಾವೆಲ್ಲರೂ ಹೊಟ್ಟೆ ತುಂಬಾ ಊಟ ಮಾಡಿ ಆಮೇಲೆ ಮನೆಗೆ ಹೋಗೋಣ.
ಹೌದು ನಡಿಯಮ್ಮ ಜ್ಯೋತಿ.
ನಿಮ್ ತಂಗಿ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳಿ ನೋಡೋಣ. ಇಬ್ಬರು ಮುದ್ದಿನಂತ ಅಣ್ಣಂದ್ರು ನನ್ನ ಪಕ್ಕದಲ್ಲಿದ್ದು ಒಂದು ಗೀತೆಯನ್ನು ಹಾಡದೆ ಕರ್ಕೊಂಡು ಹೋದ್ರೆ ನನಗೆ ಊಟ ಹೇಗೆ ಸೇರುತ್ತೆ ನೀವೇ ಹೇಳಿ. ನಾನು ಚಿಕ್ಕವಳಿದ್ದಾಗಿಂದನು ಪ್ರತಿದಿನ ನಾನು ಊಟ ಮಾಡ್ಬೇಕಾದ್ರೆ ಒಂದು ಹಾಡನ್ನು ಹಾಡಿ ಊಟ ಮಾಡಿಸಿದ್ರೆ ತಾನೆ. ಹಾಗೆ ಇವತ್ತು ಕೂಡ ಹಾಡನ್ನು ಹಾಡೇ ನನ್ನ ಮನೆ ಕರ್ಕೊಂಡು ಹೋಗ್ಬೇಕು.
ಆಯ್ತಮ್ಮ, ನೀನು ಹಾಡು.
ಆಯ್ತು ನಡಿಯಮ್ಮ ಜ್ಯೋತಿ, ನಿನ್ನಿಷ್ಟದಂತೆ ಆಗಲಿ.